ದಾಖಲೆಯ ಬಜೆಟ್ ಮಂಡನೆಗೆ ಸಿಎಂ ಸಿದ್ದರಾಮಯ್ಯ ತಯಾರಿ ನಡೆಸುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಂದ ಮ್ಯಾರಥಾನ್ ಮೀಟಿಂಗ್ ಕೂಡ ಇದೆ. ಕಳೆದ 5 ದಿನಗಳಿಂದ 50ಕ್ಕೂ ಹೆಚ್ಚು ಇಲಾಖೆಗಳ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಈ ಸಂಬಂಧ ದಾಖಲೆಯ ಬಜೆಟ್ ಮಂಡನೆಗೆ ಸಿಎಂ ಸಿದ್ದರಾಮಯ್ಯ ತಯಾರಿಯನ್ನ ನಡೆಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಂದ marathon meeting, back to back meeting ಇದೆ. ಕಳೆದ 5 ದಿನಗಳಲ್ಲಿ ಸುಮಾರು 50ಕ್ಕೂ ಹೆಚ್ಚು ಇಲಾಖೆಗಳ ಅಧಿಕಾರಿಗಳ ಜೊತೆ ಸೇರಿ ಸಭೆಯನ್ನ ನಡೆಸಿದ್ದಾರೆ. ಸಭೆ ಮಾಡಿರುವುದು Siddaramaiah ಅವರು. ಇಲಾಖಾವಾರು ಸಭೆಯ ಬಳಿಕ ಸಂಘಟನೆಗಳ ಜೊತೆ ಸಭೆಯನ್ನ ಕೂಡ ನಡೆಸ್ತಾರೆ. ದಾಖಲೆಯ ಬಜೆಟ್ ಹೇಳ್ಬೇಕಂದ್ರೆ ಇಲ್ಲಿವರೆಗೂ ಕೂಡ ಯಾವ ಸಿಎಂಗಳು ಕೂಡ ಈ ದಾಖಲೆಯ ಬಜೆಟ್ ಅನ್ನ ಮಂಡಿಸಿಲ್ಲ. ಕೆಲವೊಂದಷ್ಟು ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಸಾರ್ವಜನಿಕ ವಲಯದಲ್ಲೂ ಕೂಡ ಮ್ಯಾರಥಾನ್ ಮೀಟಿಂಗ್ ಆಗ್ತಾ ಇದೆ ಕೆಲವೊಂದಷ್ಟು ಇಲಾಖಾವಾರು. ಇನ್ನು ದಾಖಲೆಯ ಬಜೆಟ್ ಮಂಡನೆಗೆ ಸಿಎಂ ಸಿದ್ದರಾಮಯ್ಯ ಅವರು ತಯಾರಿಯನ್ನ ನಡೆಸ್ತಾ ಇರೋದು. ಇಲಾಖಾವಾರು ಸಭೆಯನ್ನ ನಡೆಸಿದ್ದಾರೆ ಅಧಿಕಾರಿಗಳ ಜೊತೆ. ಮ್ಯಾರಥಾನ್ ಸಭೆ ಅಂತ ಹೇಳಿದ್ರೆ ಬ್ಯಾಕ್ ಟು ಬ್ಯಾಕ್ ಯಾವ್ಯಾವ ಇಲಾಖೆಯ ಅಧಿಕಾರಿಗಳ ಜೊತೆ ಮಾತನಾಡಬೇಕು ಅದನ್ನೆಲ್ಲ ಮಾತನಾಡೋದ್ರ ಮೂಲಕ ಕಳೆದ 5 ದಿನಗಳಲ್ಲಿ 50ಕ್ಕೂ ಹೆಚ್ಚಿನ ಅಧಿಕಾರಿಗಳ ಜೊತೆ Siddaramaiah ಅವರು ಅವರ ಬೇಡಿಕೆಗಳೇನಿದೆ ಅಥವಾ ಕ್ಷೇತ್ರವಾರು ಯಾವುದಾದ್ರೂ ಅನುದಾನ ಬಾಕಿ ಇದೆಯಾ, ಯಾವ ವಿಚಾರಕ್ಕೆ ಏನು ಎತ್ತ ಇಲಾಖಾವಾರು ಅಧಿಕಾರಿಗಳ ಜೊತೆ ಈಗಾಗಲೇ ಸಿದ್ಧತೆಯನ್ನ ನಡೆಸಿಕೊಳ್ತಾ ಇದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಒಂದು ಕಡೆ ದಿವಂಗತ ಅರಸು ಅವರ ದಾಖಲೆಯನ್ನ ಕೂಡ ಮುರಿದಿದ್ದಾರೆ ಸಿಎಂ ಅಧಿಕಾರ ಅವಧಿಯಲ್ಲಿ. ಈಗ ಬಜೆಟ್ ಅಲ್ಲೂ ಕೂಡ ದಾಖಲೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಹಲವಾರು ಅಧಿಕಾರಿಗಳ ಜೊತೆಗೆ ಕೆಲವೊಂದಷ್ಟು ಸಭೆಯನ್ನ ಕೂಡ ಮಾಡಿರುವುದು. ಫೆಬ್ರವರಿ 16ರಿಂದ ಸಂಘಟನೆ ಸಭೆಯನ್ನ ನಡೆಸ್ತಾರೆ ಸಿಎಂ ಸಿದ್ದರಾಮಯ್ಯ. ನಾಡಿದ್ದು ಖಾಸಗಿ ಸಾರಿಗೆ ಸಂಘಟನೆಗಳ ಮುಖ್ಯಸ್ಥರ ಜೊತೆ ಮುಖ್ಯಮಂತ್ರಿ Siddaramaiah ಮೀಟಿಂಗ್ ಮಾಡ್ತಾರೆ. Vidhana Soudha ದ 3ನೇ ಮಹಡಿಯ 334ನೇ ಕೊಠಡಿಯಲ್ಲಿ ಸಭೆ ನಡೆಯುತ್ತೆ. ಸಭೆಯಲ್ಲಿ ಸಾರಿಗೆ ಸಚಿವರು, ಕಾರ್ಯದರ್ಶಿ, ಆಯುಕ್ತರು ಹಾಗೆ ಖಾಸಗಿ ಸಾರಿಗೆಯ ಸಂಘಟನೆಯ ಮುಖಂಡರು ಭಾಗಿಯಾಗುವ ಸಾಧ್ಯತೆ ದಟ್ಟವಾಗಿದೆ. ಸಭೆಯಲ್ಲಿ ಸಂಘಟನೆಗಳ ಬೇಡಿಕೆ ಏನಿದೆ, ಸಮಸ್ಯೆ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಬಜೆಟ್ ಅನ್ನ ಮಾಡಬೇಕು, ರೂಪುರೇಷೆಗಳು ಏನು, ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿಕೊಂಡು ಎಲ್ಲವನ್ನ ಫೈನಲ್ ಮಾಡ್ತಾರೆ. ಈಗಾಗಲೇ 5 ದಿನಗಳಿಂದ ಸುಮಾರು 50ಕ್ಕೂ ಹೆಚ್ಚಿನ ಇಲಾಖೆಯ ಅಧಿಕಾರಿಗಳನ್ನ ಸಭೆಗೆ ಆಹ್ವಾನ ಮಾಡಿದ್ದಾರೆ. ಹಾಗೆ ನಾಡಿದ್ದು ಖಾಸಗಿ ಸಾರಿಗೆಯ ಸಂಘಟನೆಗಳ ಮುಖ್ಯಸ್ಥರು, ಯಾಕಂದ್ರೆ ಸಾರಿಗೆಯನ್ನ ಈ ಬಾರಿ ಕಡೆಗಣಿಸುವಂತಿಲ್ಲ. ಯಾಕಂತ ಹೇಳಿದ್ರೆ 2-3 ಬಾರಿ ರಾಜ್ಯದಲ್ಲಿ ಈಗಾಗಲೇ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸೊ ಹಾಗಾಗಿ 334ನೇ Vidhana Soudha ದ 3ನೇ ಮಹಡಿಯ ಕೊಠಡಿಯಲ್ಲಿ ಸಭೆಯನ್ನ ನಡೆಸ್ತಾರೆ ಸಿಎಂ ಸಿದ್ದರಾಮಯ್ಯ. ಸಭೆಯಲ್ಲಿ ಸಂಘಟನೆಗಳ ಬೇಡಿಕೆ, ಸಮಸ್ಯೆ ಬಗ್ಗೆ ಚರ್ಚೆಯಾಗುತ್ತೆ.